ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ವಿಚಾರ ಬಂದರೆ ಈ ದೇಶದಲ್ಲಿ ಅವರ ಸಿದ್ಧಾಂತಗಳನ್ನು ಒಪ್ಪುವಂಥವ್ರಿಗೆ ಎಲ್ಲರಿಗೂ ರಕ್ತ ಕುದಿಯತ್ತೆ. ನಮ್ಮ ಚಿಂತಾಮಣಿಯಲ್ಲಿ 9 ದಿವಸದಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ನಮ್ಮ ಅಂಬೇಡ್ಕರ್ ಅವರ ಪುತ್ಥಳಿ ವಿಚಾರ. ಆ ಜಾಗದಲ್ಲಿ ಪುತ್ಥಳಿ ಇಡುವಂಥದ್ದನ್ನು ಲಿಯೋ ಕ್ಲಬ್ ಆಫ್ ಮಾರ್ಗ ಇವರು ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಿನ್ನೆಯಿಂದ ನಮ್ಮ ಚಿಂತಾಮಣಿ ಜನತೆಗೆ ಎಲ್ಲ ಗೊತ್ತಾಗ್ತಾ ಇದೆ. ಆ ಲಿಯೋ ಕ್ಲಬ್ ಆಫ್ ಮಾರ್ಗ ಇವರ ಉದ್ದೇಶ, ಇವ್ರು ನಡೆಸ್ತಾ ಇದ್ದಂಥವರು ಮಾನ್ಯ ಮಾಜಿ ಸಚಿವ ಜೆ.ಕೆ. ಕೃಷ್ಣಾರೆಡ್ಡಿ ಅವರನ್ನು ಅನ್ನೋದನ್ನ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ.
ಮಾಜಿ ಶಾಸಕ.
ಮಾಜಿ ಶಾಸಕರು, ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ. ಪಾಪ ನಿನ್ನೆ ಪ್ರೊಫೆಸರ್ ಹರಿರಾಮ್ ಅವರು, ಅವ್ರಿಗೆ ಈ ಸ್ಥಳೀಯ ವಿಚಾರಗಳು ಗೊತ್ತಿಲ್ಲದೆ ಇರ್ಬೋದು, ಯಾರೋ ಅವ್ರಿಗೆ ಹೇಳ್ಕೊಟ್ಟಿರೋದನ್ನ ಹೇಳಿರ್ಬೋದು. ಆದರೆ ತಾವುಗಳು ತಿಳ್ಕೊಬೇಕಾಗತ್ತೆ, ಆ ಲಿಯೋ ಕ್ಲಬ್ ಆಫ್ ಮಾರ್ಗನ ನಡೆಸ್ತಾ ಇರುವಂಥವ್ರು ಯಾರು, ಅವ್ರು ಯಾವ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ, ಯಾಕೆ ರಾತ್ರೋರಾತ್ರಿ ಪುತ್ಥಳಿಯನ್ನ, ಅದು POP, plaster of Paris ಮೆಟೀರಿಯಲಿಂದ ಮಾಡಿರುವಂಥ ಏಕಾಏಕಿ ಪ್ರೇರಿತ ಮಾಡಿ ಅವ್ರ ಕೈಲಿ ಇಡಿಸಿದ್ದಾದರೂ ಯಾಕೆ? ಅವ್ರು ಹೇಳ್ತಾರೆ ಹಿಂದೆಯಿಂದ ಯಾರೋ ಮಾಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾವುದಾದ್ರೂ ಉದಾಹರಣೆ ಇದೆಯಾ? ನಮ್ಮ ಸಚಿವರಾಗ್ಲಿ ನಮ್ಮ ಶಾಸಕರಾಗ್ಲಿ ಆ ವಿಚಾರ ಮಾತಾಡಿರೋದಾಗ್ಲಿ? ಕೇವಲ ಅವರ ಬೆಂಬಲಿಗರು, ಒಂದು ಸೇವಾ ಸಂಸ್ಥೆ ನಡೆಸ್ತಾ ಇರುವಂಥವರು, ಅವ್ರ ಕನ್ಸರ್ನ್ ಇಷ್ಟೇ ಇದೆ, ಅಂಬೇಡ್ಕರ್ ಅವ್ರನ್ನ ಗೌರವಯುತವಾಗಿ ನಡ್ಸ್ಕೊಳ್ಬೇಕು ಅನ್ನೋದನ್ನ ಅವ್ರ ಉದ್ದೇಶ ಅಷ್ಟೇ. ಅದನ್ನ ತಾವುಗಳ ರಾಜಕೀಯವಾಗಿ ಬಳಸ್ಕೊಂಡು ಅವ್ರಿಗೆ ಮಸಿ ಬಳಸುವಂತ ಮಾತುಗಳನ್ನ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಬಣ್ಣ ನಿನ್ನೆಯಿಂದ ಆಚೆ ಬಂದಿದೆ. ಈಗ ಹೊಸದಾಗಿ ತಾವೇನು ಅಂಬೇಡ್ಕರ್ ವಾದ ಅಂತ ಹೇಳ್ಕೊಂಡು ಬರ್ತಾ ಇದ್ದೀರಲ್ಲ, ಅಂಬೇಡ್ಕರ್ ವಾದ ಅಂದ್ರೆ ನಿಜವಾಗ್ಲೂ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳ್ತಾರೆ, ನಾನು ನನ್ನ ಜನಾಂಗದವ್ರನ್ನ ನಡೆಸಬೇಕಾಗಿದ್ರೆ ನನ್ನ ಕೇವಲ ಪುತ್ಥಳಿಗಳು, ನನ್ನ ದಿನಾಚರಣೆಗಳು ಆಚರಣೆ ಮಾಡುವಂಥದ್ದಲ್ಲ, ನನ್ನ ಸಿದ್ಧಾಂತಗಳಿಂದ ನಡೀರಿ, ಸಿದ್ಧಾಂತಗಳನ್ನು ಪಾಲಿಸಿ ಅಂತ ಹೇಳ್ತಾರೆ. ಯಾರಾದರೂ ಈ ಲಿಯೋ ಕ್ಲಬ್ ಆಫ್ ಮಾರ್ಗನವರು, ಆ ಜನಾಂಗದವರು ಯಾವತ್ತಾದ್ರೂ ಬಾಬಾ ಸಾಹೇಬ್ ಸಿದ್ಧಾಂತಗಳನ್ನು ಒಪ್ಕೊಂಡಿದ್ದಾರಾ, ನಡೆದಿದ್ದಾರಾ? ಕೇವಲ ಅವರ ರಾಜಕೀಯ ಬೆಳೆ ಬಯಸ್ಕೊಳ್ಳೋದಕ್ಕೆ ನಮ್ಮ ಸಹೋದರನ್ನ ಬೀದಿಯಲ್ಲಿ ಕುಳಿಸಿ ಅರಬೆತ್ತಲೆಗಳನ್ನು ಮಾಡಿಸಿ ಅವರು ಮಜಾ ಮಾಡ್ತಾ ಇದ್ದಾರೆ.
ಇದು ಅವ್ರ ಶೋಭೆ ತರೋದಿಲ್ಲ. ನಿಮ್ಮ ಏನು ಅಂಬೇಡ್ಕರ್ ವಾದಗಳಿಗೆ ವಿರುದ್ಧವಾಗಿದ್ರು, ನಾವೆಲ್ಲರೂ ನಿಮ್ಗೆ ವಿರುದ್ಧವಾಗಿಯೇ ಇರ್ತೀವಿ. ಇನ್ನು ಸಚಿವರ ಬಗ್ಗೆ ಪ್ರೊಫೆಸರ್ ಹರಿರಾಮ್ ಅವರು ಕೇವಲವಾಗಿ ಮಾತಾಡಿದ್ರ. ನಾನಂತ ಭಾಷೆ ಬಳಸೋದಕ್ಕೆ ಹೋಗೋದಿಲ್ಲ. ನಾನು ರೆಪ್ರೆಸೆಂಟೇಟಿವ್ ಆಗಿದ್ದೀನಿ. ನಾನು ಸಂವಿಧಾನಕ್ಕೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದಿದೆ. ನೋಡಿ ಹರಿರಾಮ್ ಅವರೇ, ನೀವು ಸಚಿವರ ಬಗ್ಗೆ ತಿಳ್ಕೊಬೇಕಾಗಿರೋದು ಜಾಸ್ತಿ ಇದೆ. ಅವರು ನಮ್ಮ ದಮನಿತ ವರ್ಗಗಳಿಗೆ ಏನೇನ್ ಮಾಡಿದ್ದಾರೆ ಅನ್ನೋದನ್ನ ನೀವು ತಿಳ್ಕೊಬೇಕಾದ್ರೆ ನಿಮ್ಗೆ ಸುಮಾರು ದಿನಗಳು ಬೇಕಾಗತ್ತೆ. 2013-14ರಿಂದ ನಮ್ಮ ಕಾಲೋನಿಗಳ ಪರಿಸ್ಥಿತಿ ಏನಾಗಿತ್ತು? ನಮ್ಮ ಶಾಸಕರಿದ್ದಾಗ ಮಾತ್ರ UGDಗಳು, ಲೈಟ್ಗಳು ವ್ಯವಸ್ಥೆ ಇತ್ತು ಕಾಲೋನಿಗಳಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಅವ್ರು ಬೇರೆಯವ್ರ ಕೈಯಲ್ಲಿ, ಯಾರ ಕೈಯಲ್ಲೂ ಮಾಡೋಕ್ಕಾಗಿರ್ಲಿಲ್ಲ. ಈಗ ಅವರು ಒಳ್ಳೆ ಚಿತ್ರಣ ಹಾಕೊಂಡಿದ್ದಾರೆ ಕಾಲೋನಿಗಳು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ. ಅದನ್ನ ನೀವು ಶೀಘ್ರದಲ್ಲೇ ಅದನ್ನ ನೋಡ್ತೀರಾ. 2-3 ವರ್ಷಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ನೀವೇ ನೋಡ್ತೀರಾ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಪುತ್ಲಿ ವಿಚಾರಕ್ಕೆ ಹೇಳ್ತಾ ಇದ್ರಲ್ಲ, ಅವ್ರ ಕನ್ಸರ್ನ್ ಹೇಗಿದೆ ಅಂತ ತಾವು ಗೊತ್ತಾ? ದಯವಿಟ್ಟು ಅವರು ಮಾಡ್ತಾ ಇರ್ತಕ್ಕಂಥ 9 ಕೋಟಿಯ ಪ್ರಾಜೆಕ್ಟ್ ಏನ್ ಅಂಬೇಡ್ಕರ್ ಭವನ ಇದೆಯೋ ಆ ವಿನ್ಯಾಸ ನೋಡಿ ಗೊತ್ತಾಗತ್ತೆ ನಿಮ್ಗೆ. ಅವರು ಅಂಬೇಡ್ಕರ್ ವಾದನ ಇಲ್ಲ ಏನನ್ನೋದು ನಿಮ್ಗೆ ಗೊತ್ತಾಗತ್ತೆ. ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗೂ ಇದು ನೀವು ಎಲ್ಲ ತಿಳ್ಕೋಬೇಕಾಗತ್ತೆ. ಅವ್ರು ಮಾಡ್ತಾ ಇರೋಂಥ ಕೆಲಸಗಳನ್ನ ತಾವು ಸುಖ ಸುಮ್ಮನೆ ಯಾರೋ ಹೇಳಿದ್ದನ್ನ ಕೇಳಿಸ್ಕೊಂಡು ನೀವು ಪದಪ್ರಯೋಗ ಮಾಡ್ತಾ ಇರೋದು ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ನೀವು ಅದನ್ನ ವಾಪಸ್ ತಗೋಬೇಕಾಗತ್ತೆ. ತಗೊಂಡೇ ಇದ್ರೆ ನಾವು ಇನ್ನ ಹೆಚ್ಚಿನ ರೀತಿಯಲ್ಲಿ ನಿಮ್ಮ ವಿರುದ್ಧ ಮಾತಾಡಬೇಕಾಗತ್ತೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.